ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ drishti bottu serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ದೃಷ್ಟಿನ ತವ್ರ ಮನೆಗೆ ಬಿಟ್ಬಾ ಅಂತ ಸೈಲೆಂಟ್ಗೆ ಹೇಳ್ತಾನೆ. ಅದೇ ಟೈಮ್ಗೆ ಬಜರಂಗಿ ಕೂಡ ಬಂದಿದ ತಕ್ಷಣ ಏನು ಮಾತಾಡಬೇಕು ಹೇಳು ಬಜರಂಗಿ ಅಂದಾಗ, ಏನಿಲ್ಲ ದತ್ತ, ಲಾಯರ್ ಸತೀಶ ಇದ್ದಾನೆ ಅಲ್ವಾ, ಅವನು ಸೀನಾಗೆ ದುಡ್ಡು ಕೊಟ್ಟಿದ್ದ ಅಂತೆ. ಇವತ್ತು ಅವ್ರ ಅಪ್ಪನ ಹೆಣನ ಕೂಡ ಎತ್ತೋಕೆ ಬಿಡ್ತಾ ಇಲ್ಲ, ಹುಡುಗರ್ನೆಲ್ಲ ಕಳಿಸ್ಬಿಟ್ಟು ಸರಿಯಾಗಿ ಓಡಿಸಿದನಂತೆ. ಅದಕ್ಕೆ ಹೋಗಿ ವಿಚಾರಿಸ್ಕೊಂಡ್ ಬರ್ತೀನಿ, ಹೋಗೋದ್ಕಿಂತ ಮುಂಚೆ ನಿನಗೊಂದು ಮಾತು ಹೇಳ್ಬೇಕು ಅಂತ ಬಂದೆ ಅಂತ ಹೇಳಿದಾಗ, ಬೇಡ ದತ್ತ, ಇದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ ಅಂದಾಗ ಕೀ ಕೊಡು ಅಂತ ಜೋರಾಗಿ ಗದರಿಸ್ಬಿಟ್ಟು ಗಾಡಿನ ಅವನೇ ಡ್ರೈವ್ ಮಾಡಿಕೊಂಡು ಅಲ್ಲಿದ್ದ ಹೊರಟ್ಬಿಡ್ತಾನೆ. ಇನ್ನು ಈ ಕಡೆ ದೃಷ್ಟಿ ಕೂಡ ಅಳ್ತಾ ಬಾಗ್ಲಲ್ಲಿ ನಿಂತಿರ್ಬೇಕಾದ್ರೆ ಅದನ್ನ ಮಹಾದೇವ ಕೂಡ ನೋಡ್ಬಿಟ್ಟು ದೃಷ್ಟಿ ಪುಟ್ಟ ಏನಾಯ್ತು ಅಂತ ಕೇಳ್ತಾನೆ. ಅವಾಗ ದೃಷ್ಟಿ ಕೂಡ ಹಗ್ ಮಾಡಿಬಿಟ್ಟು ಅವ್ರ ಅಮ್ಮ ಹತ್ರ ಬರ್ತಾಳೆ. ಯಾಕೆ ಅಳ್ತಾ ಇದೆಯಾ ದೃಷ್ಟಿ, ಏನಾಯ್ತೆ ಅಂದಾಗ, ಅಯ್ಯೋ ಸೈಲೆಂಟ್ ಅಣ್ಣ ಏನಾಯ್ತು ಸ್ವಲ್ಪ ಹೇಳ್ತೀರಾ ಅಂತ ಕೇಳಿದಾಗ, ದೃಷ್ಟಿ ದತ್ತಾಬಾಯಿ ಜೊತೆಗೆ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದಿದ್ದಾಳೆ, ಇನ್ಮೇಲೆ ಅವಳು ತವ್ರ ಮನೆಯಲ್ಲೇ ಇರ್ತಾಳೆ ಅಂತ ಹೇಳಿದ ತಕ್ಷಣ ಚೆನ್ನಮ್ಮ ಮಹಾದೇವ ಇಬ್ಬರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಅದೇ ಟೈಮ್ಗೆ ಈ ಕಡೆ ಶರಾವತಿ ಕೂಡ ಸೀಮಾನ ಮೀಟ್ ಆಗೋಕೆ ಬಂದಿರ್ತಾಳೆ. ಅವಾಗ ಸೀಮಾ ಕೂಡ ಕೋಪ ಮಾಡಿಕೊಂಡು, ನಿನ್ನ ಗಂಡ ನನ್ನ ಹತ್ರ ಬಂದಿದ್ದ, ಬಾಯಿಗೆ ಬಂದಂಗೆ ಬೈದು ಹೋಗಿದ್ದಾನೆ ಅಂದಾಗ, ಅಯ್ಯೋ ನನ್ನ ಗಂಡನ ಆಟ ನನ್ನ ಮುಂದೆ ಏನೂ ನಡೆಯೋದಿಲ್ಲ, ಅದಕ್ಕೆ ನಿನ್ನ ಹತ್ರ ಬಂದು ಆ ರೀತಿ ಮಾತಾಡಿದ್ದಾನೆ, ಅವನ ಕತೆನ ಬಿಟ್ಟಾಕು ಅಂತ ಹೇಳಿದಾಗ, ನನಗೆ ಒಂದೇ ಒಂದು ಸಲ ಪವರ್ ಸಿಗಲಿ, ಪವರ್ ಸಿಕ್ಕಿದ ತಕ್ಷಣ ನಾನೇನು ಅಂತ ತೋರಿಸ್ತೀನಿ, ನನಗೆ ಅವಮಾನ ಮಾಡಿರೋ ಆ ಬಜರಂಗಿ ಹಾಗೆ ಎದುರ್ಸಕ್ಕೆ ಬಂದಿರೋ ನಿನ್ನ ಗಂಡ ಇಬ್ಬರಿಗೂ ಕೂಡ ಒಂದು ಗತಿ ಕಾಣಿಸ್ತೀನಿ ಅಂದಿದ ತಕ್ಷಣ ಶರಾವತಿಗಂತೂ ತುಂಬಾ ಕೋಪ ಬರುತ್ತೆ. ಆದರೂ ಕೂಡ ಕಂಟ್ರೋಲ್ ಮಾಡಿಕೊಂಡು ಅದೇ ಪವರ್ನ ಇವಾಗ ನಿನಗೆ ಕೊಡೋಕ್ಕೆ ಬಂದಿದ್ದೀನಿ, ದೃಷ್ಟಿ ದತ್ತನ ಬಿಟ್ಟು ದೂರ ಹೋಗಾಯ್ತು, ಇವಾಗ ನೀನು ನಾನು ಹೇಳಿದಾಗೆ ದತ್ತ ಕತೆನ ಮುಗಿಸ್ಬೇಕು ಅಂದಿದ ತಕ್ಷಣ ಸೀಮಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅದೇ ಟೈಮ್ಗೆ ದತ್ತ ಕೂಡ ಡ್ರೈವ್ ಮಾಡಿಕೊಂಡು ಸತೀಶ್ ಇರೋ ಜಾಗಕ್ಕೆ ಬರ್ತಾನೆ. ಬಂದಿದ ತಕ್ಷಣ ದತ್ತ ನನ್ನ ಮಾತು ಕೇಳು, ಇಷ್ಟೊಂದು ಕೋಪ ಒಳ್ಳೇದಲ್ಲ ಅಂತ ಬಜರಂಗಿ ಹೇಳ್ತಾ ಇರ್ತಾನೆ. ಆದರೂ ಕೂಡ ದತ್ತ ಕಾರ್ನ ಸ್ಟಾಪ್ ಮಾಡಿಬಿಟ್ಟು ಸತೀಶ್ ಹತ್ರ ಬರ್ತಾನೆ. ಏನು ಸಾವಿನ ಮನೆಗೆ ಹೋಗಿದ ತಕ್ಷಣ ನಾವು ಸಾಂತ್ವನ ಹೇಳ್ಬೇಕೇ ಹೊರತು ದುಡ್ಡನ್ನ ಕೇಳಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡೆದ್ಬಿಡ್ತಾನೆ. ದುಡ್ಡು ಸಿಕ್ಕೇ ಸಿಗುತ್ತೆ ತಾನೆ ಅಂದಮೇಲೆ ಹಿಂಸೆ ಕೊಟ್ಟು ದುಡ್ಡನ್ನ ಯಾಕೋ ಇಸ್ಕೋಬೇಕು, ನೀನು ದುಡ್ಡು ಕೊಟ್ಟಿರೋನು ಇವಾಗ ಸತ್ತು ಸ್ವರ್ಗದಲ್ಲಿದ್ದಾನೆ, ಹಾಗಿದ್ರೆ ನೀನು ಅಲ್ಲೇ ಹೋಗಿ ದುಡ್ಡನ್ನ ಇಸ್ಕೊ ಅಂತ ಹೇಳ್ಬಿಟ್ಟು ದತ್ತ ಚೆನ್ನಾಗಿ ಹೊಡಿತಾ ಇರ್ತಾನೆ. ಆದರೆ ಬಜರಂಗಿಗೆ ದತ್ತ ಸಿಗ್ತಾನೆ ಇರೋದಿಲ್ಲ. ಕೊನೆಗೂ ಕೂಡ ಇಲ್ಲಿ ದೃಷ್ಟಿ ಹೋಗ್ಬೇಕಾದ್ರೆ ಹೇಳಿರ್ತಾಳೆ ಅಲ್ವಾ, ನನಗೆ ನಿಮ್ಮ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು ಅಲ್ವಾ, ಅದನ್ನು ನೆನ್ಪು ಮಾಡಿಕೊಂಡು ದತ್ತ ಸತೀಶ್ಗೆ ಜೋರಾಗಿ ಚುಚ್ಚೇ ಬಿಡ್ತಾರೆ. ನೋಡಿದರೆ ಬಜರಂಗಿ ಆಮೇಲೆ ಬರ್ತಾರೆ. ದತ್ತ ಬಿಡು ದತ್ತ ಅಂತ ಬಿಡಿಸ್ಬಿಟ್ಟು ಎದ್ದೋಗೋ ಸತೀಶ, ಎದ್ದೇಳೋ ಮೇಲೆ ಅಂತ ಹೇಳ್ತಾನೆ. ನೋಡಿದರೆ ಸತೀಶ ಸತ್ತೇ ಹೋಗಿರ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸೀರಿಯಲಲ್ಲಿ ಏನು ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ ಅಂತ ನೋಡಬೇಕು. ಈ ಕಡೆ ಶರಾವತಿ ಸಾಯಿಸಬೇಕು ಅಂತ ಮುಂದಾಗ್ತಾ ಇದ್ರೆ ಆ ಕಡೆ ದತ್ತ ನೋಡಿದ್ರೆ ಕೊಲೆ ಮಾಡಿದ್ದಾನೆ. ಹಾಗಿದ್ರೆ ದತ್ತ ನಿಜವಾಗ್ಲೂ ಕೂಡ ಜೈಲಿಗೆ ಹೋಗ್ತಾನ? ಶರಾವತಿ ಅನ್ಕೊಂಡಾಗೆ ಮಾಡೋಕ್ಕಾಗೋದಿಲ್ವಾ? ಇನ್ನು ದೃಷ್ಟಿಗೆ ಸತ್ಯ ಅಂದರೆ ಸೀಮಾ ಸತ್ಯ ತಿಳಿಯುತ್ತಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.